ನಮಸ್ಕಾರ, nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. jyotishya ಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ ಹಾಗೆ ಭವಿಷ್ಯತ್ ಕಾಲ ಈ ಎಲ್ಲ ವಿಚಾರಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿಸುವ ಪಂಡಿತ Dinesh Guruji ಅವರು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಎಸ್, ಕ್ಲಾಸಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇದೇ ಜನವರಿ ಐದನೇ ತಾರೀಕಿಂದ ವಾಸ್ತುಶಾಸ್ತ್ರದ ಕ್ಲಾಸಸ್ ಇರೋದು, ಕೆಲವೇ ದಿನ ಇದೆ. ಸೊ ನಂಬರ್ ಕೂಡ ಜಾಯಿನ್ ಆಗೋಕ್ಕೆ ಟೈಮ್ ಕೂಡ ಕಮ್ಮಿ ಇದೆ, ಹಾಗೆ ಲಿಮಿಟೆಡ್ ಸ್ಲಾಟ್ ಕೂಡ ಇರುತ್ತೆ. ಹಾಗಾಗಿ ಬೇಗ ಬೇಗ ಜಾಯಿನ್ ಆಗಿ, ಅವಕಾಶ ಮಿಸ್ ಮಾಡ್ಕೊಳ್ಬೇಡಿ. ಹಾಗೆ ಫೆಬ್ರವರಿ ಹತ್ತನೇ ತಾರೀಕಿಂದ ವಾಸ್ತುಶಾಸ್ತ್ರದ jyotishya ಶಾಸ್ತ್ರದ ಕ್ಲಾಸಸ್ ಹದಿನೈದು ದಿನದ ಕ್ಲಾಸಸ್ ಇರುತ್ತೆ. ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನೀವು ಮನೆಯಲ್ಲೇ ಕೂತು ನಿಮ್ಮ ಕುಟುಂಬ ಸಮೇತದಲ್ಲಿ ಕಲಿಬೋದು. ಒಂದೊಳ್ಳೆ ಅವಕಾಶ, ಉಪಯೋಗ ಪಡ್ಕೊಳ್ಳಿ. ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಚಾರದ ಬಗ್ಗೆ ಮಾತಾಡೋದಾದ್ರೆ ಇವತ್ತಿನ ದಿನಾಂಕ ಇಪ್ಪತ್ತೈದು. ಸಾಮಾನ್ಯ ಎಲ್ಲರೂ ಕ್ರಿಸ್ಮಸ್ ಒಂದು ಹಬ್ಬನ ಸೆಲೆಬ್ರೇಷನ್ ಮಾಡೋ ಖುಷಿಲಿರ್ತಾರೆ. ಆದರೆ ಒಂದು ಇಡೀ ರಾಜ್ಯದಲ್ಲೇ ಒಂದು ಬೇಜಾರಾಗೋ ಸಂಗತಿ, ಒಂದು ದುರಂತ ಅಂತಲೇ ಹೇಳ್ಬೋದು. ಬಸ್ ಅಪಘಾತ ಆಗಿರೋದು ರಾತ್ರಿ ಎರಡರಿಂದ ಮೂರು ಗಂಟೆ ಸುಮಾರಿಗೆ. ಇಪ್ಪತ್ತಾರು ಇಪ್ಪತ್ತೇಳು ಜನ ಪ್ರಯಾಣಿಸಿದ ಬಸ್ಸು ಸುಟ್ಟಿದೆ, ಸುಟ್ಟು ಕರಕಲಾಗಿದೆ. ಒಂಬತ್ತು ಜನ ಸತ್ತಿದ್ದಾರೆ. ಸೊ ಇದು ಯಾಕೆ ಒಂದು ಕಾರಣ ಡೇಟ್ ಇಪ್ಪತ್ತೈದು ಅನ್ನೋದಾ, ಅಥವಾ ತುಂಬಾ ಜನ ಹೇಳ್ತಾರೆ ಡಿಸೆಂಬರ್ ಮಂತು ಒಂಥರ ಡೇಂಜರ್ ಮಂತು ಅಂತ ಹೇಳಿ, ಯಾವ ಒಂದು ಕಾರಣ ಅಂತ ಹೇಳ್ಬೋದು ಇದಕ್ಕೆ?
ಬೆಳಿಗ್ಗೆ ಎದ್ದು ಟಿ ವಿ ಹಾಕಿದ ತಕ್ಷಣ, ಗುರುವಾರ ಅಂದಿದ ತಕ್ಷಣ ಅದು ಶಾಕ್ ಆಯಿತು ನೋಡಿ.
ಹ್ಮ್
ಯಾಕಂದರೆ ಜ್ಯೋತಿಷದ ಪ್ರಕಾರ ಹೇಳೋಣ ಹೇಗೆ ಅವಘಡಗಳು ನಡೆಯುತ್ತೆ ಅಂತ.
ಹ್ಮ್ ಹ್ಮ್
ಆ ಪರಿಸ್ಥಿತಿ ಒಂಥರ ಚಿಂತಾಜನಕ.
ಹೌದು.
ನಾವು ಈ ವಿಚಾರದಲ್ಲಿ ಫಸ್ಟು ಅಲ್ಲಿ ಸತ್ತಿರ್ತಕ್ಕಂಥ ಆತ್ಮಕ್ಕೆ ಫಸ್ಟು ಶಾಂತಿ ಕೊಡೋಣ ಕೊಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಈ ಥರ ದುರ್ಘಟನೆಗಳು ನಡಿಬಾರ್ದು ಅಂತ ಹೇಳಿ ಪ್ರಾರ್ಥನೆ ಮಾಡತಕ್ಕಂಥದ್ದು ಮಾನವೀಯತೆ. ಹಾಗೆ jyotishya ಶಾಸ್ತ್ರ ಪ್ರಕಾರ ನಾವು ತಗೊಳ್ಬೇಕು ಅಂತಂದರೆ, ಇದೇ ಗ್ಯಾರಂಟಿ ನ್ಯೂಸಲ್ಲಿ ನಾವು ಮೊನ್ನೆ ಹೋದ್ವಾರ ಒಂದು ಡಿಬೇಟಲ್ಲಿ ಡೇಂಜರ್ ಡಿಸೆಂಬರ್ ಅಂತಲೇ ನಾವು ಒಂದು ಪ್ರಸಾರ ಮಾಡಿದ್ವಿ. ಆ ಸಂದರ್ಭದಲ್ಲೂ ನಾನು ಹೇಳಿದ್ದೆ, ಯಾರ ವೈಯಕ್ತಿಕ ಜಾತಕದಲ್ಲಿ ಸ್ವಲ್ಪ ತುಂಬ ಈ ಆಕ್ಸಿಡೆಂಟ್ ಕಾಂಬಿನೇಷನ್ ಇರುತ್ತೆ, ಹಾಗೆ ಈಗ ಗೋಚಾರದಲ್ಲೂ ಕೂಡ ಗ್ರಹಸ್ಥಿತಿಗಳು ಬಹಳ ಕೆಟ್ಟಿವೆ, ಹಾಗೆ ನಂಬರ್ ಪ್ರಕಾರ ನ್ಯೂಮರಾಲಜಿ ಪ್ರಕಾರನೂ ಕೂಡ ಇದೊಂದು ರೀತಿಯ ಎಂಡಿಂಗ್ ಸೈಕಲ್, ನೈನ್ ಸೈಕಲ್ ಅಂತ ನಾವು ಕರಿತೀವಿ.
ಹ್ಮ್.
ಇದು ಭಾಳಷ್ಟು ಕಡೆ ಅವಘಡಗಳು ಪ್ರತಿ ರಾಜ್ಯದಲ್ಲೂ ಕೂಡ ನಡೆದಿದೆ.